ಯಾವುದೇ ಒಬ್ಬ ಇನ್ವೆಸ್ಟರು ಟಿ ಸಿ ಎಸ್ ಡ್ರೀಮ್ ಹಾಲಿಡೇಸ್ಗೆ ಎರಡು ಲಕ್ಷ ರೂಪಾಯಿ ಹಣನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ, ಕಂಪ್ನಿ ವತಿಯಿಂದ ಅವರಿಗೆ ಎರಡು ರೂಪಾಯಿ ರೇಟ್ ಆಫ್ ಇಂಟ್ರೆಸ್ಟಲ್ಲಿ ಸತತವಾಗಿ ಹನ್ನೆರಡು ತಿಂಗಳ ಲಾಕಿಂಗ್ ಪೀರಿಯಡ್ವರೆಗೂ ಮುಗಿಯೋವರೆಗೂ ಕೂಡ ಫೋರ್ ತೌಸಂಡ್ ಅನ್ನೋ ಪರ್ ಮಂತ್ ನಾಲ್ಕು ಸಾವಿರ ಹಣದಂತೆ ಹನ್ನೆರಡು ತಿಂಗಳಿಗೆ ನಲವತ್ತೆಂಟು ಸಾವಿರ ರೂಪಾಯಿ ಹಣ ಹೋಗುತ್ತೆ.
ಹ್ಞೂ
ತರ್ಟೀನ್ತ್ ಮಂತಲ್ಲಿ ಅವರ ಪ್ರಿನ್ಸಿಪಲ್ ಅಮೌಂಟು ಅವರ ಅಕೌಂಟಿಗೆ ರೀಫಂಡ್ ಆಗುತ್ತೆ. ನನ್ನ ತಂದೆ ತಾಯಿ ನಮ್ಮಿಬ್ಬರಿಗೂ ಕೊಟ್ಟಿರೋ ಆಸ್ತಿ ಅಂದರೆ ಅದೊಂದು ವಿದ್ಯೆ ಅಷ್ಟೆ. ಬೆಂಗಳೂರಿಗೆ ಶಿಫ್ಟ್ ಆಗಿದ್ದ ಉದ್ದೇಶ, ನಾನು ಕೂಡ ಕೆ ಎಸ್ ಎಕ್ಸಾಮಿನೇಷನ್ನ ತುಂಬ ಸೀರಿಯಸ್ಸಾಗಿ ತೊಗೊಂಡು ಓದಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬೆಂಗಳೂರಿಗೆ ಎರಡು ಸಾವಿರದ ಎರಡರಲ್ಲಿ ನಾನು ಹೋದೆ. ನಾನು ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿನಲ್ಲಿ ನಾನು ಯೂನಿವರ್ಸಿಟಿ ಟಾಪರ್ ಇದ್ದೆ. ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಓದಿಸಿದ್ರು. ನನಗೆ ಆ ಕಷ್ಟ ದಿನಗಳಿದ್ದಾಗ ಅವ್ರು ಕೊಟ್ಟಂಥ ಏಳ್ನೂರೈವತ್ತು ನನಗೆ ಭಾಳ ದೊಡ್ಡ ಮೊತ್ತ ಆಗಿತ್ತು ಅವತ್ತು.
ಹ್ಞೂ
ಸರ್ಕಾರಿ ನೌಕರಿ ಮಾಡ್ಬೋದಿತ್ತು, ಸರ್ಕಾರಿ ನೌಕರಿಗೆ ಎರಡು ಬಾರಿ ಅವಕಾಶ ಸಿಕ್ಕಿತ್ತು. ಇವತ್ತು ಕೂಡ ನಮ್ಮ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಹೇಳುತ್ತೆ, ಭಾರತ ಒಂದು ಸರ್ವತಂತ್ರ ಸ್ವತಂತ್ರ ಜಾತ್ಯತೀತ ರಾಷ್ಟ್ರ ಅಂತ, ಸೆಕ್ಯುಲರ್ ಸ್ಟೇಟ್ ಅಂತ ಹೇಳ್ತಾರೆ.
ಹ್ಞೂ ಆತ್ಮೀಯರೇ, ಶರಣು ಶರಣಾರ್ಥಿ. ಸಾಧಕರ ಬೇಟೆಯ ಹುಡುಕಾಟದಲ್ಲಿ ನಮಗೆ ಅನೇಕ ಮಹನೀಯರ ಭೇಟಿಯಾಗ್ತದೆ. ಈ ಒಂದು ಸದಾಶಯದೊಂದಿಗೆ ನಮ್ಮ ಪಯಣ ಬೆಂಗಳೂರಿನ ಕಡೆಗೆ ಸಾಗಿದಾಗ ಕಳೆದ ಒಂದು ದಶಕದಿಂದ ರಾಷ್ಟ್ರೀಯ ಬಸವ ಪ್ರತಿಷ್ಠಾನವನ್ನು ಸ್ಥಾಪಿಸಿ ಅದರ ಮೂಲಕ ವಚನ ಸಾಹಿತ್ಯ, ಬಸವತತ್ವದ ಪ್ರಸಾರಕ್ಕಾಗಿ ತಮ್ಮ ಸಂಸ್ಥೆಯನ್ನು ನಾಡಿನಾದ್ಯಂತ ತೆಗೆದುಕೊಂಡು ಹೋಗಿ ವಿದೇಶಗಳಲ್ಲಿ ಕೂಡ ಬಸವತತ್ವ ಪ್ರಚಾರಕ್ಕಾಗಿ ತಮ್ಮ ಕ್ರಿಯಾಶೀಲ ಬದುಕನ್ನು ಮುಡುಪಾಗಿಟ್ಟುಕೊಂಡಿರುವ ಯುವಕ ಎಸ್ ಎಂ ಸುರೇಶ್ ಅವರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಎಸ್ ಎಂ ಸುರೇಶ್ ಅವರು ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಸೊಲ್ಲಾಪುರ್ನವರು. ನಂತರ ತಮ್ಮ ಶಿಕ್ಷಣವನ್ನು ತಾಯಿಯ ಮನೆ ಹೊಳಲ್ಕೆರೆಯಲ್ಲಿ ಪೂರೈಸಿ ಎಮ್ ಎ ಇತಿಹಾಸ ಮತ್ತು ಎಮ್ ಎಡ್ ಪದವೀಧರರು. All the journeys sometimes starts with different professions. ಹಾಗೆ ಇವರು ತರಬೇತಿ ಮತ್ತು ಶಿಕ್ಷಕ ವೃತ್ತಿಯನ್ನು ಪೂರೈಸಿ ನಂತರ ಬಹಳ ಅನಿರೀಕ್ಷಿತವಾಗಿ ಉದ್ಯಮ ಲೋಕಕ್ಕೆ ಪ್ರವೇಶ ಮಾಡಿದವರು. ಉದ್ಯಮ, ಸಮಾಜ ಸೇವೆ, ಮುಖ್ಯವಾಗಿ ಇಂದು ಬಹಳಷ್ಟು ಜನರ ಆಕರ್ಷಣೆಯಾಗಿರುವ ಪ್ರವಾಸೋದ್ಯಮದಲ್ಲಿ ಇವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾನು ನನ್ನ ಮಾತಿಗೆ ಎಸ್ ಎಂ ಸುರೇಶ್ ಅವರನ್ನು ಸ್ವಾಗತಿಸ್ತೇನೆ. ನಮಸ್ಕಾರ.
ಸರ್ ನಮಸ್ತೆ, ಶರಣು ಶರಣಾರ್ಥಿ.
ನಮಸ್ಕಾರ ಸುರೇಶ್ ಅವರು, ಶರಣು ಶರಣಾರ್ಥಿ.
ನಿಮಗೆಲ್ಲ ಗೊತ್ತಿದೆ, ನಮ್ಮ ಬದುಕು ಕಟ್ಕೊಳ್ಳೋಕೆ ನಾವು ಅನೇಕ ಕೆಲಸಗಳನ್ನು ಮಾಡ್ತೀವಿ. ಹಾಗೆ ನೀವು ಬಾಲ್ಯದಲ್ಲಿ ಏನು ಕನಸನ್ನು ಕಂಡಿದ್ರಿ, ಅದು ಹೇಗೆ ಪೂರೈಸಲಿಕ್ಕೆ ನೀವು ಪ್ರಯತ್ನವನ್ನು ಮಾಡಿದ್ರಿ?
ಬಾಲ್ಯ ಬಾಲ್ಯದ ಜೀವನ ತುಂಬ ನಮ್ಮದು ಕಠಿಣವಾಗಿತ್ತು. ನನ್ನ ತಂದೆ ಪ್ರಾರಂಭದಲ್ಲಿ ಸ್ಟೈಫೆಂಡು ಆಗಿ ಕೆಲಸಕ್ಕೆ ಸೇರಿದಂಥವ್ರು. ನನ್ನ ತಾಯಿ ಹೌಸ್ ವೈಫ್. ನಾವಿಬ್ಬರು ಗಂಡು ಮಕ್ಕಳು, ನಾನು ನನ್ನ ತಮ್ಮ ಬ್ರದರ್.
ಹ್ಞೂ
ನನ್ನ ತಂದೆ ತಾಯಿ ನಮ್ಮಿಬ್ಬರಿಗೂ ಕೊಟ್ಟಿರೋ ಆಸ್ತಿ ಅಂದರೆ ಅದೊಂದು ವಿದ್ಯೆ ಅಷ್ಟೆ, ಎಜುಕೇಷನನ್ನು ಕೊಟ್ಟರು. ಪ್ರಾರಂಭದಲ್ಲಿ ನೀವು ಹೇಳಿರುವಂತೆ ನನ್ನ ಪ್ರಾಥಮಿಕ ಶಿಕ್ಷಣನ ನನ್ನ ತಾಯಿಯ ತವರು ಮನೆ ಹೊಳಲ್ಕೆರೆಯಲ್ಲಿ ನಾನು ಮಾಡಿದ್ದು. ಹೈಸ್ಕೂಲನ್ನು ನಾನು ಮಲ್ಲಾಡಿಹಳ್ಳಿ, ಹರಿಹರ, ಮೊಳಕಾಲ್ಮೂರಲ್ಲಿ ಮುಗಿಸಿದೆ. ಮತ್ತೆ ಪಿ ಯು ಸಿನಲ್ಲಿ ಹೊಳಲ್ಕೆರೆಗೆ ಬಂದು ಪಿ ಯು ಸಿ ಮುಗಿಸಿ ಇದೇ ತರಳಬಾಳು ಸಂಸ್ಥೆಯಲ್ಲಿ ಬಿ ಪರಮೇಶ್ವರ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಪದವಿಯನ್ನು ಮುಗಿಸಿ ನಂತರ ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ಗೆ ಅಪ್ಲಿಕೇಶನ್ ಹಾಕಿದ್ದೆ. ನನಗೆ ಉಚಿತವಾದಂಥ ಸೀಟೇ ಸಿಕ್ತು, ಫ್ರೀ ಸೀಟು. ಅಲ್ಲಿ ಹೋಗ್ಬಿಟ್ಟು ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನ ಸೇರಿಕೊಂಡು ಅಲ್ಲಿ ಇತಿಹಾಸದಲ್ಲಿ ಪದವಿಯನ್ನು ಪಡೆದೆ, ಸ್ನಾತಕೋತ್ತರ ಪದವಿಯನ್ನು. ನಂತರ ಸರ್ಕಾರ ಆವಾಗ ಬಿ ಎಡ್ ಪರೀಕ್ಷೆಯನ್ನು ಪ್ರವೇಶಾತಿ ಮೂಲಕ, ಆಮೇಲೆ ಪ್ರವೇಶ ಪರೀಕ್ಷೆಯನ್ನು ಮಾಡೋದ್ರ ಮುಖಾಂತರ ನಡೆಸ್ತಾ ಇತ್ತು. ಬಿ ಎಡ್ ಪರೀಕ್ಷೆಗೆ ನಾನು ಕೂಡ ಎಂಟ್ರೆನ್ಸ್ ಬರೆದೆ, ನನಗೆ ಸರ್ಕಾರಿ ಸೀಟೇ ಸಿಕ್ತು. ಮತ್ತು ದಾವಣಗೆರೆಯ ಬಾಪೂಜಿ ಬಿ ಎಡ್ ಕಾಲೇಜಲ್ಲಿ ಬಿ ಎಡ್ ಪದವಿಯನ್ನು ಪಡೆದೆ. ನಂತರ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿನಲ್ಲಿ ಮಾಸ್ಟರ್ ಇನ್ ಎಜುಕೇಷನ್ ಅನ್ನೋ ಪದವಿಯನ್ನು ಪಡ್ಕೊಂಡೆ. ತದನಂತರದಲ್ಲಿ M A in English literature ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಫಸ್ಟ್ ಇಯರ್ ಮಾತ್ರ ಎಮ್ ಎ ಇನ್ ಇಂಗ್ಲೀಷ್ ಲಿಟ್ರೇಚರ್ನ ಕಂಪ್ಲೀಟ್ ಮಾಡಿದೆ. ಆ ವೇಳೆಗಾಗಲೇ ಏನಾದರೂ ಬರೀ ವಿದ್ಯಾಭ್ಯಾಸನೇ ನಡೀತಾ ಇದೆ, ಹೊಟ್ಟೆಪಾಡಿಗೆ ಏನಾದರೂ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸ್ನಾತಕೋತ್ತರ ಪದವಿ ಇಂಗ್ಲೀಷ್ ಒಂದೇ ವರ್ಷಕ್ಕೆ ನಾನು ಮತ್ತೆ ಕಂಟಿನ್ಯೂ ಮಾಡ್ಲಿಕ್ಕಾಗಲಿಲ್ಲ.
ಹೊಟ್ಟೆಪಾಡಿಗೆ ಏನಾದ್ರು ಮಾಡಬೇಕು.
ಅಷ್ಟೊತ್ತಿಗಾಗಲೇ ನನಗೆ ಬೆಂಗಳೂರಿನಲ್ಲಿ ನಾನು ಯೂನಿವರ್ಸಲ್ ಕೋಚಿಂಗ್ ಸೆಂಟರ್ ಅಂತ ಒಂದು ಸಂಸ್ಥೆ ಇದೆ.
ಹ್ಞೂ
ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ S D A, F D A, P S I, ಈ ಗ ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ಗೆ ಆತ್ ಕಾಲ್ ಮಾಡುವಂಥ ಜಾಬ್ಗಳಿಗೆ ಮತ್ತು I A S, K A S prelims ಕ್ಲಾಸಸ್ಗಳಿಗೆ coaching centres open ಇತ್ತು ಅಲ್ಲಿ ಬೆಂಗಳೂರಲ್ಲಿ, ಓಪನಿಂಗ್ಸ್ ಇತ್ತು.
ಪರೀಕ್ಷೆ. ಹ್ಞೂ
ನಾನು ಮೂಲ ಉದ್ದೇಶ ಪದವಿ ಪಡೆದ ನಂತರ, ಅದು ಎಮ್ ಎಡ್ ಎಜುಕೇಷನ್ನ ಪದವಿ ಪಡೆದ ನಂತರ ಇಮ್ಮಿಡಿಯೇಟಾಗಿ ನಾನು ಬೆಂಗಳೂರಿಗೆ ಶಿಫ್ಟ್ ಆದೆ. ಬೆಂಗಳೂರಿಗೆ ಶಿಫ್ಟ್ ಆಗಿದ್ದ ಉದ್ದೇಶ, ನಾನು ಕೂಡ ಕೆ ಎಸ್ ಎಕ್ಸಾಮಿನೇಷನ್ನ ತುಂಬ ಸೀರಿಯಸ್ಸಾಗಿ ತೊಗೊಂಡು ಓದಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬೆಂಗಳೂರಿಗೆ ಎರಡು ಸಾವಿರದ ಎರಡರಲ್ಲಿ ನಾನು ಹೋದೆ.
ಹ್ಞೂ
ಎರಡು ಸಾವಿರದ ಎರಡರಲ್ಲಿ ನಾನು ಬೆಂಗಳೂರಿಗೆ ಹೋದಾಗ ನನಗೆ ಯೂನಿವರ್ಸಲ್ ಕೋಚಿಂಗ್ ಸೆಂಟರ್ ಅಂತ ಉಪೇಂದ್ರ ಶೆಟ್ಟಿಯವರು ಮಂಗಳೂರಿನವರು ಆ ಕೋಚಿಂಗ್ ಸೆಂಟರ್ನ ನಡೆಸ್ತಾಯಿದ್ರು.
ಹ್ಞೂ
ಸರ್ಕಾರದ ಸವಲತ್ತುಗಳನ್ನ ಬಳಸ್ಕೊಂಡು ಉಪೇಂದ್ರ ಶೆಟ್ಟಿಯವರು ಈ O B C other backward class ಕಮ್ಮಿ ಮತ್ತು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ತರಬೇತಿಯನ್ನು ಕೊಡ್ತಾಯಿದ್ರು.
ತರಬೇತಿ ಕೊಡ್ತಾಯಿದೆ. ಹ್ಞೂ.
ನಾನು ಹಿಸ್ಟ್ರಿ ಆ್ಯಂಡ್ ಆರ್ಕಿಯಾಲಜಿನಲ್ಲಿ ನಾನು ಯೂನಿವರ್ಸಿಟಿ ಟಾಪರ್ ಇದ್ದೆ.
ಓ.
ಆವಾಗ ಅವರು ನನ್ನ ಕ್ಲಾಸ ನಾನೊಮ್ಮೆ ಜನರಲ್ ಆಗಿ ನಮ್ಮ ಫ್ರೆಂಡ್ಸ್ ಜೊತೆಗೆ ಗ್ರೂಪ್ ಡಿಸ್ಕಷನ್ ಮಾಡುವಾಗ ಅವರು ಕೂತಿದ್ದರು.
ಹ್ಞೂ
ನಿಮಗೆ ಕಂಟೆಂಟ್ ತುಂಬ ಚೆನ್ನಾಗಿದೆ, ನೀವು ಯಾಕೆ ನೀವು S D A F D A ಮಕ್ಕಳಿಗೆ ನಮ್ಮಲ್ಲೇ ಕ್ಲಾಸ್ ತೊಗೋಬಾರ್ದು ಅಂತ ಒಂದು ಸಲಹೆಯನ್ನು ಕೊಟ್ಟರು. ಅವರು ಸಲಹೆ ಕೊಟ್ಟರು. ನಾನು ಏನೂ ನಿರೀಕ್ಷೆ ಇಲ್ದಲೆ ಆಯಿತು ಸರ್ ನಾನು ತೊಗೋತೀನಿ ಅಂತ ಹೇಳಿ ಮೊದಲ ಒಂದು ತಿಂಗಳು ಆ ಯೂನಿವರ್ಸಲ್ ಕೋಚಿಂಗ್ ಸೆಂಟ್ರಲ್ಲಿ ಯಾವುದೇ ನನಗೆ ರಿಟರ್ನ್ಸ್ ಇಲ್ದಲೇ, ಅಂದರೆ ಯಾವುದನ್ನು ಎಕ್ಸ್ಪೆಕ್ಟ್ ಮಾಡ್ದಲೇ ಉಚಿತವಾಗಿಯೇ ನಾನು ಮಕ್ಕಳಿಗೆ ಪಾಠ ಮಾಡಿದೆ. ಅದು ತುಂಬ ಪಾಪ್ಯುಲರ್ ಆಯಿತು ಅವಾಗ.
ಹ್ಞೂ.
ಇನ್ಫ್ಯಾಕ್ಟು ಹೇಳ್ಕೋಬೇಕು ಅಂದರೆ ಕೆಲವರು ಹಾಂ ಟ್ರೈನರ್ ಆ್ಯಕ್ಚುಲಿ ಹಿಸ್ಟ್ರಿ ಸಬ್ಜೆಕ್ಟಲ್ಲಿ, ಅದರಲ್ಲೂ ಕೂಡ ನನಗೆ ಕೆಲವರು ಹೇಳ್ತಾಯಿದ್ರು ಮಕ್ಕಳು, ಅವಾಗ ಖುಷಿ ಆಗ್ತಾಯಿತ್ತು ಅಲ್ಲಿ ಏನಕ್ಕೆ ಸಿಗದೆ ಹೋದ್ರು ಸರ್ ನೀವು ಹಿಸ್ಟ್ರಿನಲ್ಲಿ ಡಿಕ್ಷನರಿ ಥರ ಇದ್ದೀರಾ ಅಂತ ಅನ್ನೋರು ನನಗೆ.
You are very popular teacher and trainer. ಹ್ಞೂ ಹ್ಞೂ
ಈಗಲೂ ಕೂಡ ನನಗೆ ಆ ಸಬ್ಜೆಕ್ಟ್ ಬಗ್ಗೆ ತುಂಬ ಒಲವು, ತುಂಬ ಪ್ರೀತಿ. ಆ ಕ್ಷಣದಿಂದ ನನಗೆ ಅವರೇ ಕರೆದು ಅವತ್ತು ಒಂದು ಪೀರಿಯಡ್ನ ಅವಧಿ ಬಂದುಬಿಟ್ಟು ಒನ್ ಆ್ಯಂಡ್ ಹಾಫ್ ಅವರ್.
ಹ್ಞೂ.
ಆ ಒನ್ ಆ್ಯಂಡ್ ಹಾಫ್ ಅವರ್ ಪೀರಿಯಡ್ಗೆ ನನಗೆ ಅವರು ಏಳ್ನೂರು ರೂಪಾಯಿ ದುಡ್ಡು ಕೊಡೋರು ಅವಾಗ, ದೊಡ್ಡ ಮೊತ್ತ ಆವಾಗ ಎರಡು ಸಾವಿರದ ಮೂರರಲ್ಲಿ.
ಓ, ಅದು ಭಾಳ ದೊಡ್ಡ ಮೊತ್ತಲ್ಲ ಅವಾಗ. ಹ್ಞೂ
ಆ ಏಳ್ನೂರ ಐವತ್ತು ರೂಪಾಯಿ ಹಣನ ಪಡ್ಕೊಂಡು ನನಗೆ ಮನೆಯಿಂದಲೂ ಕೂಡ ನನಗೆ ಕೇಳಲಿಕ್ಕೆ ಒಂಥರ ಮುಜುಗರ.
ಹ್ಞೂ
ನನ್ನ ತಮ್ಮ ಇಂಜಿನಿಯರಿಂಗು ಓದಿದ್ದ, ಅವನಿಗೂ ಕೂಡ ಆಗ್ತಾನೆ ಕೆಲಸ ಸಿಕ್ಕಿತ್ತು. ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಓದಿಸಿದ್ರು. ಅಪ್ಪ ಅಮ್ಮ ಕಷ್ಟಪಟ್ಟು ಓದಿಸಿರೋ ಜೊತೆ ಜೊತೆಯಲ್ಲೇ ನನಗೆ ಫ್ಯಾಮಿಲಿನಲ್ಲಿ ಈಗ ನಾವು ನಮ್ಮ ಸೋದರ ಮಾವ, ನಮ್ಮ ತಾಯಿಯ ತಮ್ಮಂದಿರು ಕೂಡ ಸಾಕಷ್ಟು ಸಹಾಯವನ್ನು ಮಾಡಿದ್ರು. ನಾನು ಬಿ ಎಡ್ ಕ ಪದವಿ ಮಾಡುವಾಗಲೂ ಕೂಡ ನನಗೆ ಸರ್ಕಾರಿ ಸೀಟ್ ಸಿಕ್ಕರೂ ಕೂಡ ಅಲ್ಲಿ ಬಂದಂಥ ಖರ್ಚು ವೆಚ್ಚಗಳು ವರ್ಷಕ್ಕೆ ಅದೆಲ್ಲದನ್ನು ಕೂಡ ನನ್ನ ತಾಯಿಯ ತಮ್ಮ ಸೋದರ ಮಾವರು ಅದನ್ನು ಭರಿಸಿದ್ರು.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಆ ಕಷ್ಟ ದಿನಗಳಿದ್ದಾಗ ಅವ್ರು ಕೊಟ್ಟಂಥ ಏಳ್ನೂರೈವತ್ತು ನನಗೆ ಭಾಳ ದೊಡ್ಡ ಮೊತ್ತ ಆಗಿತ್ತು ಅವತ್ತು.
ಹ್ಞೂ. ಎಷ್ಟು ಪೀರಿಯಡ್ ತೊಗೊಳ್ತಿದ್ರು ಒಂದು ದಿನಕ್ಕೆ?
ನಾನು ದಿನಕ್ಕೆ ಮೂರು ಪೀರಿಯಡ್ ಕ್ಲಾಸ್ ತೊಗೋತಾ ಇದ್ದೆ.
ಓ, ಅಂದರೆ ಸುಮಾರು ಎರಡು ಎರಡೂವರೆ ಸಾವಿರ.
ಮಾ ಆಲ್ಮೋಸ್ಟ್ ಎರಡೂವರೆ ಸಾವಿರ ರೂಪಾಯಿ ಹಣ ನನಗೆ ಆವಾಗಲೇ ಸಿಗ್ತಾಯಿತ್ತು.
ಹ್ಞೂ, ಸಿಗ್ತಿತ್ತು. ಹ್ಞೂ
ಆ ಎರಡೂವರೆ ಸಾವಿರ ಹಣ ಸಿಕ್ಕಾಗ ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ನಾನು ಬೆಂಗಳೂರಿನ ವಿಜಯನಗರ ಮಾರುತಿ ಬಂಡೆ, ಮಾರುತಿ ಮಂದಿರ ಅಂತ ಒಂದು ಜಾಗದಲ್ಲಿ ಒಂದು ಸಣ್ಣ ಪಿ ಜಿನಲ್ಲಿ ಉಳ್ಕೊಂಡಿದ್ದೆ.
ಹ್ಞೂ. ಓ, ಕೋತಿ ಬಂಡೆ ಅಂತಾರಲ್ಲ.
ಕೋತಿ ಬಂಡೆ ಅಂತ ಕರೀತಾರೆ, ಆ ಕೋತಿ ಬಂಡೆನಲ್ಲಿ ನಾನು ಉಳ್ಕೊಂಡಿದ್ದೆ.
ಹ್ಞೂ ಹ್ಞೂ
ಆವಾಗ ನನಗೆ P G per month charges ಎರಡೂವರೆ ಸಾವಿರ ರೂಪಾಯಿ ಇತ್ತು.
ಹ್ಞೂ
ಅದರಲ್ಲಿ ವಸತಿ, ಊಟ ಎಲ್ಲವೂ ಕೂಡ ಫ್ರೀಯಾಗಿತ್ತು. ಎರಡೂವರೆ ಸಾವಿರ ರೂಪಾಯಿ ಚಾರ್ಜನ್ನು ಮಾತ್ರ ಕೊಡ್ತಾಯಿದ್ವಿ.
ಹ್ಞೂ
ಆವಾಗ ನಮ್ಮ ಕರ್ನಾಟಕ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಅಂತ ಪರಮಶಿವರು ಅಚಾನಕ್ಕಾಗಿ ಅವ್ರನ್ನ ಭೇಟಿ ಮಾಡುವಂತಹ ಸಂದರ್ಭ ಬಂತು.
ಹ್ಞೂ
ಆಗಾಗಲೇ ಕೆ ಎಸ್ ಮತ್ತು ಪಿ ಎಸ್ ಐ ಮಕ್ಕಳಿಗೆ ನಾನು ಪ್ರಿಲಿಮ್ಸ್ ಏನು ಕ್ಲಾಸ್ ತೊಗೋತಾ ಇದ್ದೆ, ಅದು ತುಂಬ ಪಾಪ್ಯುಲರ್ ಆಗಿತ್ತು ಅವಾಗ.
ಹ್ಞೂ
ಯಾಕೆ ಹಿಸ್ಟ್ರಿ ಅಂದರೆ ಸುರೇಶ್ ಅಂತಲೇ ಕರೆಯೋರು ಆ ಮಟ್ಟಕ್ಕಿತ್ತು.
ಹ್ಞೂ
ಅವಾಗ ಏನು ಮಾಡಿದ್ರು ಪರಮಶಿವರು, ಅವರ ಮಗಳು ಬಂದುಬಿಟ್ಟು ಬಿ ಪಿ ಮಧುಮತಿ ಅಂತ ಹೇಳಿ, ಅವರು ಸರ್ವಜ್ಞ ಎಜುಕೇಷನ್ ಇನ್ಸ್ಟಿಟ್ಯೂಷನ್ನ ವಿಜಯನಗರಲ್ಲಿ ನಡೆಸ್ತಾಯಿದ್ರು, ಬಿ ಎಡ್ ಕಾಲೇಜು ಮತ್ತು ಡಿ ಎಡ್ ಕಾಲೇಜು.
ಹ್ಞೂ ಹ್ಞೂ
ಒಮ್ಮೆ ನನ್ನನ್ನು ಯೂನಿವರ್ಸಲ್ ಕೋಚಿಂಗ್ ಸೆಂಟರಿಂದ ಸಡನ್ ನಾನು ಕ್ಲಾಸ್ ತೊಗೋಬೇಕಾದ್ರೆ ಒಂದು ಕಾಲ್ ಬಂತು ಅವರಿಂದ, ತಮ್ಮ ಏನೋ ಅಭ್ಯಂತರ ಇಲ್ದಲೇ ಇವತ್ತು ಮಧ್ಯಾಹ್ನ ಲಂಚ್ ಬ್ರೇಕಿಗೆ ನಮ್ಮ ಮಗಳನ್ನ ಭೇಟಿ ಮಾಡಿ ಹೋಗಿ ಅಂತೇಳಿ ಪರಮಶಿವ ಅವರು ಹೇಳಿದರು. ಅಲ್ಲಿ ಹೋಗಿ ಮಧುಮತಿ ಮೇಡಮ್ ಅವ್ರನ್ನ ಭೇಟಿ ಮಾಡಿದಾಗ ಅವರು ಆ ಡಿ ಎಡ್ ಕಾಲೇಜಿನಲ್ಲಿ ಹಿಸ್ಟ್ರಿ ಆಫ್ ಎಮರ್ಜಿಂಗ್ ಇಂಡಿಯಾ ಅಂತ ಒಂದು ಸಬ್ಜೆಕ್ಟ್ ಇತ್ತು.
ಹ್ಞೂ
ಆ ಸಬ್ಜೆಕ್ಟನ್ನು ನೀವು ತೊಗೋಬೇಕು ಇಲ್ಲಿ ಅಂಥೇಳಿ ರಿಕ್ವೆಸ್ಟ್ ಮಾಡಿದ್ರು. ನಾನು ಇಲ್ಲಿ ಉಪೇಂದ್ರ ಶೆಟ್ಟಿ ಅವ್ರ ಜೊತೆನೂ ಒಮ್ಮೆ ಮಾತಾಡಬೇಕಿತ್ತು, ಯಾಕೆಂದರೆ ಎರಡೂ ಕಡೆ ಕ್ಲಾಸಸ್ಸು ಕ್ಲ್ಯಾಶ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಉಪೇಂದ್ರ ಶೆಟ್ಟಿ ಅವ್ರ ಹತ್ರ ಮುಖತಃ ಮಾತಾಡಿ ಅವರ ಅನುಮತಿಯನ್ನು ಪಡೆದು ಮಧುಮತಿ ಅವ್ರ ಹತ್ರ ಹೋಗಿ ನಾನು ಖಂಡಿತವಾಗ್ಲೂ ಕ್ಲಾಸ್ ತೊಗೊಳ್ತೀನಿ, ಬಟ್ ನಾನು regular morning nine o'clock to evening five o'clock schedule ಏನು ನಿಮ್ಮದಿದೆ ಆವಾಗ ನಾನು ಬರಲಿಕ್ಕಾಗಲ್ಲ, ನನ್ನ ಅವಶ್ಯಕತೆ ನನಗೆ ನನಗೆ ಅವಶ್ಯಕತೆ ನಿಮಗೆ ಅವಶ್ಯಕತೆ ಯಾವಾಗಿದೆ ಮತ್ತು ದಿನಕ್ಕೆ ನೀವು ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಿ, ಒನ್ ಅವರ್ ಟೂ ಅವರ್ ಸಮಯ ಕೇಳಿದೆ ನಾನು.
ಹ್ಞೂ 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 ನನಗೆ ಅನುಕೂಲ ಆದಾಗ ಬಂದು ಹ್ಞೂ
ಅವ್ರು ಹೇಳಿದರು ಅದಕ್ಕೆ ಬೆಳಿಗ್ಗೆ ಹನ್ನೊಂದರಿಂದ ಹನ್ನೆರಡು ಗಂಟೆವರೆಗೂ ನೀವು ಕ್ಲಾಸ್ ತೊಗೊಳ್ಳಿ ಸಾಕು ಅಂತ ಹೇಳಿದರು.
ಹ್ಞೂ
ಆಯಿತು ಅಂತ ಒಪ್ಕೊಂಡೆ. ಒಂದು ತಿಂಗಳಲ್ಲಿ ನನಗೆ ಸರಿಸುಮಾರು ಅಂದರೆ ಒಂದು ಇಪ್ಪತ್ತ್ನಾಲ್ಕು ಕ್ಲಾ ಒಂದು ಇಪ್ಪತ್ತ್ನಾಲ್ಕು ಕ್ಲಾಸ್ ಕೊಟ್ಟರು, ಟ್ವೆಂಟಿ ಫೋರ್ ಕ್ಲಾಸಸ್.
ಹ್ಞೂ
ಮೊದಲು ಹೇಳಿದ್ದು ಒನ್ ಅವರ್ ಕ್ಲಾಸು ಅಂತ ಹೇಳಿದ್ರು, ವೀಕ್ಲಿ ಕಂಟಿನ್ಯೂಸ್ ತೊಗೊಂಡೆ. ಆಮೇಲೆ ಮಂತ್ಲಿ ಟ್ವೆಂಟಿ ಫೋರ್ ಕ್ಲಾಸಸ್ ಬಂತು.
ಹ್ಞೂ
ಆವಾಗ ನನಗೆ ಹನ್ನೆರಡು ಸಾವಿರ ಪೇಮೆಂಟ್ ಕೊಡ್ತು ಕೊಡ್ತಾಯಿದ್ರು, ಟ್ವೆಲ್ ತೌಸಂಡ್ ರುಪೀಸ್.
ಹ್ಞೂ
ಹೀಗೆ ನನ್ನ ಜರ್ನಿ ಅಲ್ಲಿಂದ ಪ್ರಾರಂಭ ಆಯಿತು.
ಹ್ಞೂ
ಅದೇ ಕಾಲೇಜಲ್ಲಿ ಲೆಕ್ಚರಾಗಿ ಸೇರಿಕೊಂಡೆ. ಅದೇನು ಗೊತ್ತಿಲ್ಲ, ವಿತಿನ್ ನೆಕ್ಸ್ಟ್ ಇಯರ್ ನನಗೆ ಎಮ್ ಎಡ್ ಆಗಿದ್ದರಿಂದ, ಆವಾಗ ಬಿ ಎಡ್ ಕಾಲೇಜ್ಗಳಲ್ಲಿ ಲೆಕ್ಚರರ್ಸ್ ಆಗಬೇಕು ಅಂದರೆ ಎಮ್ ಎಡ್ ಮ್ಯಾಂಡೇಟ್ರಿ ಇತ್ತು.
ಹೌದು.
ಈ ಹಿಂದೆ ಏನಾಗ್ತಾಯಿತ್ತು ಅಂದರೆ without M Ed B Ed ಮುಗಿಸ್ಕೊಂಡು ಎನಿ ಪೋಸ್ಟ್ ಗ್ರಾಜುಯೇಷನ್ನ ಮಾಡಿರೋಂಥವ್ರನ್ನ ಕೂಡ ಲೆಕ್ಚರರ್ಸಾಗಿ ತೊಗೋತಾಯಿದ್ರು.
ಹ್ಞೂ
ಆದರೆ ಹೊಸದಾಗಿ N C R T rule ಪ್ರಕಾರ ಏನು ಮಾಡಿದ್ರು ಅಂತಂದರೆ M Ed is mandatory ಅಂತ ಮಾಡಿದ್ರು.
ಎಮ್ ಎಡ್ ಇದು inspection ಬಂದಾಗೆಲ್ಲ
ಎಮ್ ಎಡ್ ಯಾವಾಗ ಮ್ಯಾಂಡೇಟ್ರಿ ಅಂತ ಮಾಡಿದ್ರು ಆಗ ನನ್ನನ್ನು ಅವರು ಅವ್ರದ್ದೇ ಆದಂತಹ ಸ್ನೇಹಿತರು ಒಂದು ಕಾಲೇಜ್ ಹೊಸ್ದಾಗಿ ಓಪನ್ ಮಾಡಿದರು, ಬಿ ಸಿ ಸಿ ಅಂತ, ಬೆಂಗಳೂರು ಸಿಟಿ ಕಾಲೇಜ್ ಅಂತ.
ಹ್ಞೂ
ಅದು ಕಲ್ಯಾಣ ನಗರಲ್ಲಿದೆ.
ಹ್ಞೂ ಹ್ಞೂ
ಅಲ್ಲಿ ನನ್ನ ಪ್ರಿನ್ಸಿಪಲಾಗಿ ತೊಗೊಂಡ್ರು.
ಹ್ಞೂ
ನಾನು ಓಡಾಟ ತುಂಬ ಆಗ್ತಾಯಿತ್ತು.
ಹ್ಞೂ
ಓ ದಿನ ಹೋಗಲಿಕ್ಕೆ ಒಂದು ಟೂ ಅವರ್ಸು, ಬರಲಿಕ್ಕೆ ಟೂ ಅವರ್ಸ್ ಆಗುತ್ತೆ. ಆವಾಗ ಇನ್ನೂ ಕೂಡ ಇಷ್ಟು ರೋಡ್ಸ್ ಫೆಸ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸು ಅಷ್ಟೆಲ್ಲ ಇರಲಿಲ್ಲ.
ಟ್ರಾನ್ಸ್ಪೋರ್ಟ್ ಫೆಸ್ ಹ್ಞೂ
ಆವಾಗ ನಾನೇನು ಮಾಡಿದೆ ಅಂದರೆ, ಒಂದು ಆದ್ರೂ ಕೂಡ ಅವ್ರು ನನಗೆ ಕಮಿಟ್ಮೆಂಟ್ ಕೊಟ್ಟಿದ್ದರಿಂದ, ನಾನು ಅವ್ರಿಗೆ ಕಮಿಟ್ಮೆಂಟ್ ಕೊಟ್ಟಿದ್ದರಿಂದ ಒಂದು ವರ್ಷ ಅನಿವಾರ್ಯವಾಗಿ ನಾನಲ್ಲಿ ಪ್ರಿನ್ಸಿಪಲಾಗಿ ಕೆಲಸ ಮಾಡಿದೆ.
ಹ್ಞೂ
ನೆಕ್ಸ್ಟ್ ಇಯರು ನಾನು ಇಲ್ಲ ಸರ್ ಆಗೋದಿಲ್ಲ, ನನ್ನ ಕೈಲಿ ಓಡಾಡ್ಲಿಕ್ಕೆ ತುಂಬ ತೊಂದರೆ ಆಗ್ತಾಯಿದೆ ಅಂಥೇಳಿ ಅದಕ್ಕೆ ರಾಜೀನಾಮೆ ಕೊಟ್ಟು, ಆ ಟೈಮಲ್ಲಿ ನನಗೆ ಬೇರೆ ಬೇರೆ ವಿಚಾರಗಳು ನನ್ನ ತಲೆಯಲ್ಲಿ ಬಂದಿತ್ತು.
ಹ್ಞೂ ನೀವು ಇಷ್ಟೆಲ್ಲ ಸಿನ್ಸಿಯರಾಗಿ ಟೀಚರ್ ಆಗಿದ್ರಿ, ಈ ವ್ಯಾಪಾರೋದ್ಯಮದ ವಿಚಾರ ನಿಮ್ಮ ತಲೆಯಲ್ಲಿ ಯಾಕೆ ಬಂತು?
ಈ ಹಾಂ ಏಕೆ ಸರ್ಕಾರಿ ನೌಕರಿ ಮಾಡ್ಬೋದಿತ್ತು.
ಸರ್ಕಾರಿ ನೌಕರಿ ಮಾಡ್ಬೋದಾಗಿತ್ತಲ್ಲ.
ಸರ್ಕಾರಿ ನೌಕರಿಗೆ ಎರಡು ಬಾರಿ ಅವಕಾಶ ಸಿಕ್ಕಿತ್ತು.
ಹ್ಞೂ
ಆದ್ರೂ ಕೂಡ ನಾನು ಅದನ್ನು ಹೋಗೋಕ್ಕೆ ಇಷ್ಟಪಡಲಿಲ್ಲ. ಒಂದು ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಬಂದಿತ್ತು. ಇನ್ನೊಂದು ಅಲ್ಲೇ ಲೋಕಲಲ್ಲಿ ಯಾರೋ ನಮ್ಮ ಸ್ನೇಹಿತರು ಒಂದು ಏಡೆಡ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸಲ್ಲಿ ಟೀಚಿಂಗ್ ಪೋಸ್ಟ್ ಇದೆ, ಅಲ್ಲಿ ಕೊಡಿಸ್ತೀನಿ, ನೀವು ಅಲ್ಲಿ ಮಾಡಿ ಅಂತ ಹೇಳಿ ನನಗೆ ಎನ್ಕರೇಜ್ ಮಾಡಿದ್ರು.
ಹ್ಞೂ ಹ್ಞೂ
ಆದರೆ ನಾನು ಅದನ್ನು ಒಪ್ಪಲಿಲ್ಲ. ಏಕೆ ಅಂತಂದರೆ ನನ್ನಲ್ಲಿ ಬೇರೆ ಕ್ರಿಯೇಟಿವಿಟಿ ಇದೆ, ನನ್ನಲ್ಲಿ
ನಿಮ್ಮ ಒಳಗಡೆ ಒಂದು ವ್ಯಾಪಾರದ ತುಡಿತ ಇತ್ತು.
ಹಾಂ ನನ್ನ ಇತ್ತು, ನನ್ನ ಖಂಡಿತವಾಗ್ಲೂ ಇತ್ತು.
ಹ್ಞೂ
ಮತ್ತು ನನಗೆ ಎಕ್ಸ್ಪೋಜರ್ ಸಿಗುವಂಥ ಕ್ಷೇತ್ರ ಅಂಥೇಳಿ ನಾನು ವೈಯಕ್ತಿಕವಾಗಿ ಭಾವಿಸಿದ್ದೆ.
ಹ್ಞೂ
ಎಕ್ಸ್ಪೋಜರ್ ಸಿಗುವಂಥ ಕ್ಷೇತ್ರ ಅಂದು ಯಾಕೆ ನಾನು ವ್ಯಾಪಾರನೇ ವ್ಯಾಪಾರದಲ್ಲೇ ನನಗೆ ಎಕ್ಸ್ಪೋಜರ್ ಸಿಗುತ್ತೆ ಅಂತ ಯಾಕೆ ಅಂದ್ಕೊಂಡೆ ಅಂತಂದರೆ, ನನಗೆ ಈ ಈ ಟ್ರಾವೆಲ್ ಇಂಡಸ್ಟ್ರಿ ಅನ್ನುವಂಥದ್ದು ಒಂದು ಪ್ಯಾಷನ್ ಥರ ಅನ್ನಿಸ್ತು ಒಂದು.
ಹ್ಞೂ ಹ್ಞೂ
ಎರಡನೇದೇನು ಅಂತಂದರೆ, ಅದಕ್ಕಿಂತ ಮುಂಚೆ ನಾನು ಈ ದೊ ಬೆಂಗಳೂರಂಥ ಸಿಟೀಸ್ಗಳಲ್ಲಿ ಎವ್ರಿ ಡೇ ಏನು ಕನ್ಸ್ಟ್ರಕ್ಷನ್ಸ್ ಲೈನ್ಸು ಅಥವಾ ದೊಡ್ಡ ದೊಡ್ಡ ಬಿಲ್ಡಿಂಗ್ಸು, ಅಪಾರ್ಟ್ಮೆಂಟ್ಸ್ ಬರ್ತಾಯಿತ್ತು. ನನಗೆ ಒಂದು ಸ್ವಲ್ಪ ಆರ್ಕಿಟೆಕ್ಟ್ ಬಗ್ಗೆ ಸ್ವಲ್ಪ ಒಲವು ಜಾಸ್ತಿ ಇತ್ತು.
ಹ್ಞೂ
ಆ ಸಂದರ್ಭದಲ್ಲಿ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಒಂದು ಸಿ ಎಸ್ ಕೆ ಇಂಡಸ್ಟ್ರಿ ಅಂತ ಹೇಳಿ ವುಡನ್ ಇಂಡಸ್ಟ್ರಿನ ಪ್ರಾರಂಭ ಮಾಡಿದೆ.
ಹ್ಞೂ
ಡೋರ್ ಮ್ಯಾನುಫ್ಯಾಕ್ಚರರ್ಸು ಜೊತೆಗೆ ಮಾಡ್ಯುಲರ್ ಇಂಟೀರಿಯರ್ ಕಿಚನ್ಸು, ಇದರೆಲ್ಲ ಮ್ಯಾನುಫ್ಯಾಕ್ಚರ್ ಯೂನಿಟ್ಸು ಎಲ್ಲ ಮಿಷಿನ್ಸನ್ನು ಕೂಡ ತರಿಸಿ ನನ್ನದೇ ಆದಂತಹ ಇಂಡಸ್ಟ್ರಿ ಓಪನ್ ಮಾಡಿ ಒಂದು ಹನ್ನೆರಡು ಜನ ಲೇಬರ್ಸ್ನು ಕೂಡ ನಾನು ಇಟ್ಕೊಂಡಿದ್ದೆ.
ಹ್ಞೂ ಅಂದರೆ ಇಮಿಡಿಯೇಟ್ಲಿ ನೀವು ಎಷ್ಟು ಗ್ಯಾಪ್ ತೊಗೊಂಡ್ರಿ ಆ ಪ್ರಿನ್ಸಿಪಾಲ್ ಹುದ್ದೆಯಿಂದ?
ಇಮ್ಮಿಡಿಯೇಟ್ ಆ ಪ್ರಿನ್ಸಿಪಲ್ ಹುದ್ದೆಯಿಂದ ನಾನು ಕೆಳಗಿಳಿದ ಕೇವಲ ಆರೇ ತಿಂಗಳಲ್ಲಿ ನಾನು ಇದನ್ನು ಸೆಟಪ್ ಮಾಡ್ಕೊಂಡಿದ್ದೆ.
ಹ್ಞೂ ಯಾಕಂದರೆ ಬದುಕು ಕಟ್ಕೊಳ್ಳೋದು ಅನಿವಾರ್ಯ ಇತ್ತಲ್ಲ.
ಅನಿವಾರ್ಯತೆ ಇತ್ತು. ಅದರ ಜೊತೆ ಜೊತೆಯಲ್ಲಿ ನನಗೆ ಯು ಸಿ ಸಿನಲ್ಲಿ ಬಂದಂಥ ಹಣ, ಸರ್ವಜ್ಞ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ಲೆಕ್ಚರಾಗಿ ಬಂದಂಥ ಹಣ ಯಾವುದನ್ನೂ ಕೂಡ ನಾನು ಎಕ್ಸೆಪ್ಟ್ ನನ್ನ ಪಿ ಜಿನಲ್ಲಿ ಇರುವಂತಹ ಎಕ್ಸ್ಪೆನ್ಸಸ್ ಏನು ಬರ್ತಾಯಿತ್ತೋ ಅಷ್ಟನ್ನು ಹೊರತುಪಡಿಸಿದರೆ ನಾನು ಅದನ್ನು ಎಲ್ಲೂ ಯೂಸ್ ಮಾಡಿರಲಿಲ್ಲ, ಅಕೌಂಟಲ್ಲೇ ಇತ್ತು.
ಹ್ಞೂ ಹ್ಞೂ
ಅದು ಅದೇ ಸಂದರ್ಭದಲ್ಲಿ ನನಗೆ ಕೆಲವು ಸ್ನೇಹಿತರು ಕೂಡ ಸಹಾಯ ಮಾಡಿದ್ರು. ಸಹಾಯ ಮಾಡಿದ ಪರಿಣಾಮ ನಾನು ಆ ಇಂಡಸ್ಟ್ರಿನ ಓಪನ್ ಮಾಡಲಿಕ್ಕೆ ಸಾಧ್ಯತೆ ಆಯಿತು. ಇದೇ ನಮ್ಮ ಸಾಣೆಹಳ್ಳಿಯ ಪರಮ ಪೂಜ್ಯರಾದಂಥ ಪಂಡಿತಾರಾಧ್ಯ ಶ್ರೀಗಳಿಗೆ ಆ ಇಂಡಸ್ಟ್ರಿನ ಉದ್ಘಾಟನೆ ಮಾಡಿತ್ತು.
ಹ್ಞೂ ಹ್ಞೂ
ಅದನ್ನು ಸುಮಾರು ನಾನು ವೈಯಕ್ತಿಕವಾಗಿ ಆರು ವರ್ಷ ಮಾತ್ರ ನಡೆಸಿದೆ.
ಹ್ಞೂ ಎಷ್ಟನೇ ಇಸ್ವಿಯಿಂದ ಎಷ್ಟನೇ ಇಸ್ವಿವರೆಗೂ?
ಎರಡು ಸಾವಿರದ ಏಳರಲ್ಲಿ ಪ್ರಾರಂಭ ಆಯಿತು.
ನಾಲ್ಕು ಏಳರಲ್ಲಿ. ಹಾಂ.
ಆ್ಯಕ್ಚುಲಿ ಎರಡು ಸಾವಿರದ ಏಳರಲ್ಲಿ ಪ್ರಾರಂಭ ಆಯಿತು.
ಹ್ಞೂ
ಎರಡು ಸಾವಿರದ ಹದಿನಾಲ್ಕರವರೆಗೂ ಕೂಡ ನಡೆಸ್ದೆ ನಾನು.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಹತ್ತು ವರ್ಷ ಆಯಿತು. ಬಟ್ ನಾನು ವೈಯಕ್ತಿಕವಾಗಿ ಕಂಪ್ಲೀಟ್ ಇನ್ವಾಲ್ವ್ಮೆಂಟು ಆಗಿ ನಡೆಸಿದ್ದು ಆರು ವರ್ಷ.
ಹ್ಞೂ
ಏಕೆಂದರೆ ಮುಂಚೆ ಇಂಡಸ್ಟ್ರಿ ಪ್ರಾರಂಭ ಆದಾಗ ಇಬ್ಬರು ಪಾರ್ಟ್ನರ್ಸ್ ಇದ್ದರು.
ಹ್ಞೂ
ಒಬ್ಬರು ನಿವೃತ್ತ ಶ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ಒ ಇದ್ದರು, ಕೆಂಪಯ್ಯ ಅಂಥೇಳಿ.
ಹ್ಞೂ ಹ್ಞೂ
ಅವರು ಮತ್ತು ನಾನು ಸೇರಿ ಮಾಡಿದ್ದಂಥದ್ದು.
ಹ್ಞೂ
ಅವರು ಕಾರಣಾಂತರಗಳಿಂದ ಅವರ ಹೆಲ್ತ್ ಪರ್ಮಿಟ್ ಮಾಡಲಿಲ್ಲ ಮತ್ತು ಅವ್ರಿಗೂ ಬೇರೆ ಬೇರೆ ಕಮಿಟ್ಮೆಂಟ್ಸ್ ಇದ್ದದಿಂದ ತತ್ಕ್ಷಣ ಅವ್ರು ನನಗೆ ಇನ್ಫಾರ್ಮ್ ಮಾಡಿದ್ರು, ನಾನು ಹಿಂಗೆ ಎಕ್ಸಿಟ್ ಆಗ್ತಾ ಇದ್ದೀನಿ ಅಂಥೇಳಿ.
ಹ್ಞೂ
ನಾನು ಕೂಡ ಮನೆಯಲ್ಲಿ ಎಲ್ಲರ ಜೊತೆಗೂ ಮಾತಾಡಿ ಓಕೆ ನಡೆಸ್ಬೋದು, ಆಲ್ರೆಡಿ ನನಗೂ ನಾಲ್ಕು ವರ್ಷ ಪಾರ್ಟ್ನರಾಗಿ ಎಕ್ಸ್ಪೀರಿಯೆನ್ಸ್ ಇತ್ತು.
ಹ್ಞೂ
ಇಂಡಿವಿಜುವಲ್ಲಾಗೆ ನಾನು ಪ್ರಾರಂಭ ಮಾಡಿದೆ, ಆರು ವರ್ಷ ಸಂಸ್ಥೆನ ನಡೆಸಿದೆ. ಮತ್ತು ಕೆಲವು ಏನಾಯಿತು ಅಂದರೆ, ಆ ಸಂಸ್ಥೆ ನಡೆಸುವಾಗಲೇ ನನಗೆ ಮುಂಚೆನೇ ಈಗಾಗಲೇ ನಿಮ್ಮ ಗಮನಕ್ಕೆ ತಂದಿರುವಂತೆ ಪ್ರವಾಸೋದ್ಯಮ ಕ್ಷೇತ್ರ ವೈಯಕ್ತಿಕವಾಗಿ ನನಗೆ ತುಂಬ ಇಷ್ಟ ಆಗಿತ್ತು.
ಹ್ಞೂ
ಆ ಪ್ರವಾಸೋದ್ಯಮ ಕ್ಷೇತ್ರದಲ್ಲೇ ಏನಾದರೂ ಮಾಡಬೇಕು ಅನ್ನೋ ಹಾಂ history ಹಾಂ ಹಿಸ್ಟ್ರಿ ಓದಿದ್ದೆ.
ನೀವು ಹಿಸ್ಟ್ರಿನೂ ಓದಿದ್ರಲ್ಲ, that might be
ಹಿಸ್ಟ್ರಿ ಮತ್ತು ಟೂರಿಸಮ್ಮು ನನಗೆ ಡಿಪ್ಲೊಮಾ ಕೋರ್ಸ್ ಮಾಡಿದ್ದೆ.
ಓಕೆ.
ಹಾಗಾಗಿ ನನಗೆ ಪರ್ಟಿಕ್ಯುಲರಾಗಿ ಟೂರಿಸಮ್ ಫೀಲ್ಡಲ್ಲೇ ಯಾಕೆ ಆಯ್ಕೆ ಮಾಡಿಕೊಂಡೆ ಅಂತಂದರೆ, ನನಗೆ ಎಕ್ಸ್ಪೋಜರ್ ಸಿಗುತ್ತೆ ಮತ್ತು ಈ ದೇಶದ ಸಂಸ್ಕೃತಿಯನ್ನು, ಈ ದೇಶದಲ್ಲಿರ್ತಕ್ಕಂಥ ನೈಸರ್ಗಿಕ ಶ್ರೀಮಂತಿಕೆಯನ್ನು ಹೊರಗಿನ ಜನಕ್ಕೆ ತೋರಿಸ್ಬೇಕು ಅನ್ನೋ ಒಂದು ತುಡಿತ ಇತ್ತು ನನಗೆ.
ಹ್ಞೂ
ಅದಕ್ಕೆ ಸರ್ಕಾರದವು ಕೂಡ ಸಾಕಷ್ಟು ಪ್ರಾಜೆಕ್ಟ್ಸ್ಗಳನ್ನ ತೊಗೊಂಬಂದರು. ಅಲ್ಲೂ ಸರ್ಕಾರದ ಜೊತೆಗೂ ಕೂಡ ಸಾಕಷ್ಟು ಪ್ರಯತ್ನ ಪಟ್ಟೆ. ನನ್ನದೇ ಆದಂಥ ಸ ಫ್ರೆಂಡ್ ಸರ್ಕಲ್ ಇದ್ದರು, ಅವರೆಲ್ಲರೂ ಸೇರಿ ಸರ್ಕಾರದ ಯಾವ ಪ್ರಾಜೆಕ್ಟ್ಸು ಟೂರಿಸಮನ್ನು ಎನ್ಕರೇಜ್ ಮಾಡುತ್ತೋ ಆ ಪ್ರಾಜೆಕ್ಟ್ಸ್ಗಳಿಗೆ ನನ್ನ ಇನ್ವಾಲ್ವ್ಮೆಂಟ್ ಏನಾದರೂ ಆಗುತ್ತಾ ಅನ್ನುವಂಥದ್ದನ್ನು ಸ್ನೇಹಿತರ ವರ್ಗದಿಂದ ಕೇಳಿಕೊಂಡು ಎಲ್ಲ ಪ್ರಯತ್ನವೂ ಪಟ್ಟೆ. ಆದರೆ ನನಗೆ ಯಾರೂ ಕೂಡ ಪ್ರಾಪರಾಗಿ ಗೈಡ್ ಮಾಡಲಿಲ್ಲ. ಹಾಗಾಗಿ ನಾನು ನನ್ನದೇ ಆದಂಥ ಸಂಸ್ಥೆಯನ್ನು ಕಟ್ಟಿದೆ ಆವಾಗ, T C S Dream Holidays ಅಂತ.
ಹ್ಞೂ T C S Dream Holiday.
ಆ T C S Dream Holidays ಅಂತ.
ಹ್ಞೂ
ಆ T C S Dream Holidays ಅನ್ನುವಂಥ ಒಂದು ಸಂಸ್ಥೆ ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಆಯಿತು.
ಹ್ಞೂ
ಹದಿನಾರು ಆಲ್ಮೋಸ್ಟ್ ಜನವರಿ ಜನವರಿ ಈ ಜನವರಿ ಹದಿನಾಲ್ಕನೇ ತಾರೀಕಿಗೆ ಆಲ್ಮೋಸ್ಟ್ ಅದು ಹತ್ತು ವರ್ಷ ಆಗುತ್ತೆ ಆ ಸಂಸ್ಥೆ ಪ್ರಾರಂಭ ಮಾಡಿ.
ಹ್ಞೂ ಹ್ಞೂ
T C S Dream Holidays ಅನ್ನುವಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡುವುದರ ಮುಖಾಂತರ, ಅದರಲ್ಲೂ ಕೂಡ ಅದರ ಜೊತೆ ಜೊತೆಯಲ್ಲೇ ಇನ್ನೊಮ್ಮೆ ನಾನು ಒಂದು ವಿಷಯನ ಹೇಳೋದು ಮರ್ತೆ. ಈ T C S Dream Holidays ಪ್ರಾರಂಭ ಆದಾಗಲೇ ನಾನೊಂದು ರಾಷ್ಟ್ರೀಯ ಬಸವ ಪ್ರತಿಷ್ಠಾನ ಅನ್ನುವಂಥ ಒಂದು ಸೆಕ್ಯುಲರ್ ಆರ್ಗನೈಸೇಷನ್ನ, ಒಂದು ಅಸೋಸಿಯೇಷನನ್ನು ನಾನು ಪ್ರಾರಂಭ ಮಾಡಿದೆ.
ಹ್ಞೂ
ಅಲ್ಲಿ ನನಗೆ ಕೆಲವರು
ರಾಷ್ಟ್ರೀಯ ಬಸವ ಪ್ರತಿಷ್ಠಾನ, ಬಸವಣ್ಣನ ಹೆಸರೇ ಸೆಕ್ಯುಲರು.
ಹಾಂ
ನೀವು ಆರಂಭ ಮಾಡಿದ ಉದ್ದೇಶನ ಆಗಲೇ ಸಾಕಷ್ಟು ಬಸವಪರ ಸಂಘಟನೆಗಳು ಹ್ಞೂ
ಇದ್ದು ಸರ್ ಇದ್ದು. ಏಕೆಂದರೆ ರಾಷ್ಟ್ರೀಯ ಬಸವ ಪ್ರತಿಷ್ಠಾನ ಅನ್ನುವಂಥ ಸಂಸ್ಥೆಯನ್ನು ಸ್ಥಾಪನೆ ಮಾಡೋದರ ಉದ್ದೇಶ, ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ಹಾಕಿಕೊಟ್ಟ ಸಾಮಾಜಿಕ ಪರಿಕಲ್ಪನೆ ಏನಿದೆಯಲ್ಲ, ಅದರಲ್ಲೂ ಕೂಡ ಸಾಕಷ್ಟು ನಾವು ನೀವು ನಿಮ್ಮ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ನಾನು ನೋಡ್ತಾ ಇರ್ತೀನಿ, ನಿಮ್ಮ ಮಾತುಗಳನ್ನು ನೋಡ್ತಾ ಇರ್ತೀನಿ, ಸಾಣೆಹಳ್ಳಿ ಶ್ರೀಗಳ ಮಾತುಗಳನ್ನು ನೋಡ್ತಾ ಇರ್ತೀನಿ. ಮತ್ತು ಈ ವಚನ ಸಾಹಿತ್ಯದ ಬಗ್ಗೆ ಆಂತರಿಕ ಅರಿವನ್ನು ಹೊಂದಿರತಕ್ಕಂಥ ಎಷ್ಟೋ ಜನರ ಜೊತೆ ನೇರವಾದಂಥ ಸಂಪರ್ಕ ಇಟ್ಕೊಂಡು ಆ ವಚನ ಸಾಹಿತ್ಯದಲ್ಲಿರ್ತಕ್ಕಂಥ ಮಾನವೀಯ ಮೌಲ್ಯಗಳನ್ನು ಸಾಕಾರಗೊಳಿಸಲಿಕ್ಕೆ
ಹ್ಞೂ
ಹನ್ನೆರಡನೇ ಶತಮಾನ ಅಂಥ ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲೇ ಇಡೀ ಸಮಾಜವನ್ನು, ಇಡೀ ವೈದಿಕ ಶಾಹಿ ಪರಂಪರೆಯನ್ನು ಎದುರಾಕೊಂಡು ಬಸವಾದಿ ಶಿವಶರಣರು ಸರಿಸಮಾನ ಸಮಾಜದ ಪರಿಕಲ್ಪನೆಯನ್ನು ತಂದುಕೊಟ್ರು. ಅವತ್ತು ಅವರು ಹಾಕಿಕೊಟ್ಟಂಥ ಏಳ್ನೂರ ಎಪ್ಪತ್ತು ಅಮರ ಗಣಗಳನ್ನು ಸೇರಿ ಒಬ್ಬ ಒಬ್ಬ ಒಂದೊಂದು ಜಾತಿಯನ್ನು, ಒಂದೊಂದು ಕಸುಬನ್ನು ಪ್ರತಿನಿಧಿಸುವಂತಹ ಪ್ರತಿನಿಧಿಸ್ತಕ್ಕಂತಹ ಜನರಿದ್ದರು.
ಪ್ರತಿನಿಧಿಸಿ, ಕಾಯಕವನ್ನು ಪ್ರತಿನಿಧಿಸಿ.
ಅವತ್ತು ಜಗತ್ತಿಗೆ ಮಾದರಿ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಜಗತ್ತಿಗೆ ಪರಿಚಯ ಮಾಡಿಕೊಟ್ಟ ಏಕೈಕ ದಾರ್ಶನಿಕ ಬಸವಣ್ಣವರು. ಬೇಕಾದ್ರೆ ವೈಯಕ್ತಿಕವಾಗಿ ನಾನು ಕೂಡ ಹಿಸ್ಟ್ರಿ ಟೀಚರ್ ಆಗಿದ್ದರಿಂದ ಅವರ ಜೀವನ ಚರಿತ್ರೆಯನ್ನು ಓದಿದ್ದೆ, ಅವರ ಸ್ಟ್ರಗಲು ನನಗೆ ಗೊತ್ತಿತ್ತು, ಅವ್ರು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನೋದು ನನಗೆ ಗೊತ್ತಿತ್ತು, ಮತ್ತು ಅವರ ಹೋರಾಟದಲ್ಲಿ ಒಂದು ಸ್ಪಷ್ಟತೆ ಇತ್ತು, ಮತ್ತು ತಾವೇನು ಮಾಡ್ತೀವಿ, ನಾವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ನಿರ್ದಿಷ್ಟ ಆ ಹಿಸ್ಟ್ರಿನ ನಾನು ತಿಳ್ಕೊಂಡಿದ್ದೆ.
ಹ್ಞೂ
ಹಾಗಾಗಿ ಅದೇ ಸಮಾಜದಲ್ಲಿ ಹುಟ್ಟಿರೋ ನಾನು ಇವತ್ತಿನ ಪ್ರಶ ಇಪ್ಪತ್ತೆರಡು ಇಪ್ಪತ್ತೊಂದನೇ ಶತಮಾನದಲ್ಲಿ, ಅದು ಒಂದು ಎರಡನೇ ಶತಮಾನ, ಇದು ಎರಡು ಒಂದನೇ ಶತಮಾನ.
ಹ್ಞೂ ಹ್ಞೂ ಎರಡು ಒಂದು ಹ್ಞೂ
ಹನ್ನೆರಡನೇ ಶತಮಾನದಲ್ಲಿ ಅವರು ಹಾಕಿಕೊಂಡಂತಹ ದಾರಿ ಹನ್ನೆರಡನೇ ಶತಮಾನದಲ್ಲಿ ಇವತ್ತು ಕೂಡ ನಮ್ಮ ಭಾರತ ಸಂವಿಧಾನದ ಪೂರ್ವ ಪೀಠಿಕೆ ಹೇಳುತ್ತೆ, ಭಾರತ ಒಂದು ಸರ್ವತಂತ್ರ ಸ್ವತಂತ್ರ ಜಾತ್ಯತೀತ ರಾಷ್ಟ್ರ ಅಂತ, ಸೆಕ್ಯುಲರ್ ಸ್ಟೇಟ್ ಅಂತ ಹೇಳ್ತಾರೆ. ಅಂದರೆ ಸ್ತ್ರೀ ಸಮಾನತೆ, ಪ್ರ ಸಮಾಜದ ಪ್ರತಿ ವರ್ಗದವರಿಗೂ ಕೂಡ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಸಿಗಬೇಕು, ಕಾಯಕದ ಮಹತ್ವವನ್ನು ಹೇಳಿದರು, ದುಡಿದು ತಿನ್ನಬೇಕು ಅಂತ ಹೇಳಿದರು, ಸಂವಿಧಾನದ ಆಶಯಗಳನ್ನು ಅನುಭವ ಮಂಟಪದಲ್ಲಿ ಕೊಟ್ಟರು.
ಸಂವಿಧಾನದ ಆಶಯಗಳೆಲ್ಲ ಬಸವಣ್ಣ ಮತ್ತು ಅನುಭವ ಮಂಟಪದಲ್ಲಿ ಇದ್ದವು. ಹ್ಞೂ
ಆ ಅನುಭವ ಮಂಟಪದ ಪರಿಕಲ್ಪನೆ ಜಗತ್ತಿಗೆ ಪರಿಚಯ ಮಾಡೋದರ ಮುಖಾಂತರ ಪರಿಚಯ ಮಾಡಿಕೊಟ್ಟಿದ್ದು ಬಸವಾದಿ ಶಿವಶರಣರು, ಅದರಲ್ಲೂ ವಚನ ಸಾಹಿತ್ಯ.
ಹ್ಞೂ
ಆ ವಚನ ಸಾಹಿತ್ಯದಲ್ಲಿರ್ತಕ್ಕಂಥ ಅಷ್ಟು ಅಷ್ಟೂ ಮೌಲ್ಯಗಳನ್ನು, ಆ ವಚನ ಸಾಹಿತ್ಯದಲ್ಲಿರ್ತಕ್ಕಂತಹ ಜೀವನ ಪ್ರೀತಿಯನ್ನು ಸಮಾಜಕ್ಕೆ ಕೊಡೋ ಪ್ರಯತ್ನವನ್ನು ಮಾಡಿದ್ರು ಶರಣರು.
ಹ್ಞೂ
ಅಂತಹ ಪ್ರಯತ್ನವನ್ನು ಇವತ್ತು ಕೂಡ ಇಪ್ಪತ್ತೊಂದನೇ ಶತಮಾನದಲ್ಲಿ ನೀವೇ ಹೇಳಿರುವಂತೆ ಹಲವಾರು ಸಂಘಟನೆಗಳು, ಬಸವಪರ ಸಂಘಟನೆಗಳಾಗಿರ್ಬೋದು, ಬಸವ ಬಳಗಗಳಾಗಿರ್ಬೋದು, ಶರಣ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಎಷ್ಟೋ ಬಸವಪರ ಸಂಘಟನೆಗಳು ಈ ಕೆ ಈ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಂಥ ಸಂಸ್ಥೆಗಳು ಕೂಡ ಇದ್ದಾವೆ. ನಾವು ಕೂಡ ಆ ದಿಸೆಯಲ್ಲಿ ರಾಷ್ಟ್ರೀಯ ಬಸವ ಪ್ರತಿಷ್ಠಾನವಂಥ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಎರಡು ಸಾವಿರದ ಹದಿನಾರರಲ್ಲಿ ಅಧಿಕೃತವಾಗಿ ಸರ್ಕಾರದ ವತಿಯಿಂದ ರಿಜಿಸ್ಟರ್ ಮಾಡಿಬಿಟ್ಟು ಈ ಸಂಸ್ಥೆಯನ್ನು ನಾವು ಪ್ರಾರಂಭ ಮಾಡಿದ್ವಿ.
ಹ್ಞೂ ಹ್ಞೂ
ಪ್ರಾರಂಭ ಮಾಡಿದ ವರ್ಷದಿಂದ ಈ ಕ್ಷಣದವರೆಗೂ ಕೂಡ, ಯಾಕೆ ಈ ವಿಚಾರ ಇನ್ನು ಮಧ್ಯದಲ್ಲಿ ನಾನು ಹೇಳಿದೆ ಅಂದರೆ, T C S Dream Holidays ಅನ್ನುವಂಥ ಕಂಪ್ನಿನ ಪ್ರಾರಂಭ ಮಾಡಿದಾಗ ನನ್ನ ತಲೆಯಲ್ಲಿ ರಾಷ್ಟ್ರೀಯ ಬಸವ ಪ್ರತಿಷ್ಠಾನದ ಧ್ಯೇಯೋದ್ದೇಶಗಳನ್ನು ಭಾರತ ದೇಶದ ಒಳಗಷ್ಟೇ ಅಲ್ಲ, ಭಾರತ ದೇಶದ ಹೊರಗನೂ ಕೂಡ ಆ ಮೌಲ್ಯಗಳನ್ನು ಬಿತ್ತರಿಸಬೇಕು ಅಥವಾ ಪ್ರಸರಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಮಾಡಿದಂತಹ ಸಂಸ್ಥೆ ಅದು ರಾಷ್ಟ್ರೀಯ ಬಸವ ಪ್ರತಿಷ್ಠಾನ.
ಹ್ಞೂ
ಅದರಲ್ಲಿ ಈ ಸನ್ಮಾನ್ಯ doctor A S Kiran Kumar ಅವರೇ ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ಸಂಸ್ಥೆ ಗೌರವಾಧ್ಯಕ್ಷರಾಗಿದ್ದರು, ಇಸ್ರೋ ಮಾಜಿ ಚೇರ್ಮನ್ ಇದ್ದರು.
ಇಸ್ರೋ ಮಾಜಿ ಚೇರ್ಮನ್. ಹ್ಞೂ
ಅದರ ಜೊತೆಯಲ್ಲಿ ನಮಗೆ ರಂಜಾನ್ ದರ್ಗಾ ಅವರಿದ್ದರು.
ಹ್ಞೂ
ಅದರ ಜೊತೆಗೆ ನಮ್ಮ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದು ಮತ್ತು ಸಂಸ್ಥೆಯ ಮೊದಲ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದು ಕೂಡ ಡಾಕ್ಟರ್ ಪಂಡಿತಾರಾಧ್ಯ ಶ್ರೀಗಳು, ಅವರು ಕೂಡ ನಮಗೆ ಪ್ರಮುಖ ಸಲಹೆಗಾರರಾಗಿದ್ದರು. ನಾಗಮೋಹನ್ ದಾಸು ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರು, ಕರ್ನಾಟಕ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರು ಅವರಿದ್ದರು.
ಹ್ಞೂ
ಗೋಪಾಲ್ ಗೌಡ್ರು ಇದ್ದರು. ಅದರ ಜೊತೆಯಲ್ಲೇ ಇನ್ನೂ ಸುಮಾರು ಜನ, ಇವನ್ ನಮ್ಮ ಗುರುಚ ಅವರು ನಮಗೆ ಸಲಹೆಗಾರರಾಗಿದ್ದರು.
ಹ್ಞೂ
ಇಂಥ ಪ್ರಮುಖ ಯಾರು ಸಮಾಜಮುಖಿ ಇದ್ದಾರೆ, ಯಾರಿಗೆ ಆ ವಚನ ಸಾಹಿತ್ಯದ ಆಂತರಿಕ ಅರಿವಿದೆ, ಯಾರು ನಿಜವಾಗಲೂ ಕೂಡ ಬಸವಪರ ಚಿಂತನೆಗಳನ್ನು ಪ್ರಾಮಾಣಿಕವಾಗಿ ಸಮಾಜಕ್ಕೆ ಕೊಡೋದ್ರ ಮುಖಾಂತರ ಸರಿ ಸಮಾಜದ ಪರಿಕಲ್ಪನೆಯನ್ನು ತರಬೇಕು ಅನ್ನುವಂಥ ಪ್ರಯತ್ನ ಪಡ್ತಾ ಇದ್ದಾರೆ ಎಲ್ಲ ಸಂಘಟನೆಗಳು. ಅವ್ರ ಜೊತೆ ನಂದು ಒಂದು ಸಣ್ಣ ಸಂಘಟನೆಯಾಗಿ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನಾನು ಅದನ್ನು ಮಾಡಿದೆ.
ಹ್ಞೂ
ಯೂತ್ಸ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದೆ. ಯೂತ್ಸ್ನ ಕಾನ್ಸಂಟ್ರೇಟ್ ಮಾಡಿದ್ರಿಂದ ಅದೇ ಟೈಮಲ್ಲಿ ನಾನು ಪ್ರವಾಸೋದ್ಯಮ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಾಗ ನನ್ನ ತಲೆಯಲ್ಲಿ ಒಂದು ಐಡಿಯಾ ಬಂತು, ಯಾಕೆ ನಾವು ಈ T C S Dream Holidays ಅನ್ನೋ ಸಂಸ್ಥೆಯನ್ನು ಬೇಸಾಗಿಟ್ಕೊಂಡು ರಾಷ್ಟ್ರೀಯ ಬಸವ ಪ್ರತಿಷ್ಠಾನದ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಸಂಘಟನೆ ಮಾಡುವುದರ ಮುಖಾಂತರ ಬಸವಾದಿ ಶಿವಶರಣರ ಚಿಂತನೆಗಳನ್ನು ಪ್ರಪಂಚಕ್ಕೆ ಪರಿಚಯ ಪ್ರಯತ್ನ ಮಾಡಬಾರ್ದು ಅಂತ ಒಂದು ತಲೆಯಲ್ಲಿ ಬಂತು.
ಹ್ಞೂ ಹ್ಞೂ ಹ್ಞೂ
ತಲೆಯಲ್ಲಿ ಬಂದಾಗಲೇ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾಯೋಗಿಕವಾಗಿ, ಅಲ್ಲ ಸಾರಿ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆ ಎರಡು ಸಾವಿರದ ಹದಿನೇಳರಲ್ಲಿ ಅಬುಧಾಬಿನಲ್ಲಿ, ಎರಡು ಸಾವಿರದ ಹದಿನೆಂಟು ದುಬೈಯಲ್ಲಿ, ಎರಡು ಸಾವಿರದ ಹತ್ತೊಂಬತ್ತು ಆಸ್ಟ್ರೇಲಿಯಾ ನ್ಯೂಜಿಲೆಂಡಲ್ಲಿ.
ಹ್ಞೂ
ಅದಾದ ನಂತರ ಕೋವಿಡ್ ಇಂಪ್ಯಾಕ್ಟ್ ಆಯಿತು, ಜಗತ್ತು ಯಾವತ್ತು ಎಲ್ಲೂ ಅವೆರಡು ವರ್ಷ ಹೊರಟೋಯ್ತು.
ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಹ್ಞೂ
ಹಾಗೆ ಈ ನಮ್ಮ ಸಾಣೆಹಳ್ಳಿ ಶ್ರೀಗಳ ಸಾನ್ನಿಧ್ಯದಲ್ಲೇ ಎಲ್ಲ ಕಾರ್ಯಕ್ರಮಗಳನ್ನು ನಾವು ನಡೆಸ್ಕೊಳ್ತಾ ಬಂದ್ವಿ. ಇನ್ನೂ ಹಲವಾರು ಹರಗುರು ಚರಮೂರ್ತಿಗಳು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈಗ ಆಲ್ರೆಡಿ ಸುಮಾರು ಎಂಟರಿಂದ ಒಂಬತ್ತು ರಾಷ್ಟ್ರಗಳಲ್ಲಿ ನಾವು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡಿದ್ದೇವೆ. ಆ ಕಾರ್ಯಕ್ರಮವನ್ನು ಸಂಘಟನೆ ಮಾಡೋದರ ಮುಖಾಂತರ ಮಧ್ಯಮ ವರ್ಗದ ಜನರಿಗೂ ಕೂಡ ಕೆಲವು ಕನಸುಗಳಿರ್ತದೆ, ನಾವು ಕೂಡ ಹೊರದೇಶಕ್ಕೆ ಹೋಗಬೇಕು, ಪ್ರವಾಸಕ್ಕೆ ಹೋಗಬೇಕು ಅಂತ.
ಹಾಂ ಪ್ರತಿಯೊಬ್ಬ ಮಧ್ಯಮ ವರ್ಗದವ್ರ ಕನಸು ಪ್ರವಾಸಕ್ಕೆ ಹೋಗ್ಬೇಕನ್ನೋದು
ಅದರಲ್ಲೂ ಕೂಡ ಈ ಗುರುಗಳ ಜೊತೆ ಪ್ರವಾಸ ಹೋಗಬೇಕು ಅಂತ ಕೆಲವರು ತುಂಬ ಇಷ್ಟ ಪಡ್ತಾರೆ, ಹಾಂ ಶಿಸ್ತಿರ್ತದೆ.
ಒಂದು ಶಿಸ್ತಿರ್ತದೆ.
ಮತ್ತು ನಮ್ಮ ರಾಷ್ಟ್ರೀಯ ಬಸವ ಪ್ರತಿಷ್ಠಾನದಲ್ಲಿ ಈಗ ಪರಮಪೂಜ್ಯರು ಕೂಡ ಪ್ರಧಾನ ಸಲಹೆಗಾರರಾಗಿರೋದ್ರಿಂದ ಅವರ ಸಮ್ಮುಖದಲ್ಲಿ ಮತ್ತು ನಿಜವಾದ ಲಿಂಗಾಯತ ಧರ್ಮ, ನಾನು ಪರ್ಟಿಕ್ಯುಲರಾಗಿ ಇದು ಧರ್ಮದ ವಿಚಾರ ಮಾತನಾಡುವಂಥ ವೇದಿಕೆ ಹೌದೋ ಅಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಾನು ಒಬ್ಬ ನಿಷ್ಠಾವಂತ ಕಾರ್ಯಕರ್ತ.
ಅಲ್ಲ, ಧರ್ಮದ ವಿಚಾರ ಮಾತಾಡೋದು ಪ್ರಶ್ನೆನೇ ಇಲ್ಲ. ಅದು ಧರ್ಮ ಜಾತ್ಯತೀತ ಇರೋದ್ರಿಂದ, ಸಂವಿಧಾನವನ್ನು ಪ್ರತಿನಿಧಿಸೋದ್ರಿಂದ ನಾವು ಲಿಂಗಾಯತ ಧರ್ಮದ ಬಗ್ಗೆ ಭಾಳ ಅಭಿಮಾನದಿಂದ ಮಾತಾಡ್ಬೋದು.
ಹಾಗಾಗಿ ಹಾಂ ಲಿಂಗಾಯತ ಧರ್ಮವನ್ನು ಧಾರ ಧಾರಣ ಧರ್ಮ ಅಂತಾರೆ, ಧರಿಸುವುದೇ ಧರ್ಮ ಅಂತ. ನಮ್ಮದು ನನ್ನ ವೈಯಕ್ತಿಕ ರಾಷ್ಟ್ರೀಯ ಬಸವ ಪ್ರತಿಷ್ಠಾನದ ಮೂಲ ಧ್ಯೇಯ ಏನು ಅಂತಂದರೆ, ಸಂವಿಧಾನದ ಚೌಕಟ್ಟಿನ ಒಳಗಡೆ ಯಾವುದೇ ಒಂದು ಧರ್ಮವನ್ನು ಅಲ್ಪಸಂಖ್ಯಾತ ಧರ್ಮ ಅಂತ ಹೇಳಿ ಕನ್ಸಿಡರ್ ಮಾಡಬೇಕು ಅಂತಂದರೆ ಅದರದ್ದೇ ಆದಂಥ ಒಂದು ಪ್ಯಾರಾಮೀಟರ್ಸನ್ನು ನಮ್ಮ ಸಂವಿಧಾನ ಹೇಳಿ.
ಹ್ಞೂ.